ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಸಿದ್ದರಾಮಯ್ಯ ಅವರ ಸರ್ಕಾರ ಬಂದ ನಂತರ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಕುಸಿದು ಹೋಗಿದೆ ಅದರ ಮುಂದುವರಿದ ಭಾಗವಾಗಿ ನಿನ್ನೆ ಭಾರತೀಯ ಜನತಾ ಪಾರ್ಟಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಭೂತಪೂರ್ವ ಜಯವನ್ನು ದಾಖಲಿಸಿದಕ್ಕೆ ಕಾಂಗ್ರೆಸ್ನವರು ಹತಾಶೆಯ ಭಾವನೆಯಿಂದ ನಮ್ಮೊಬ್ಬ ಕಾರ್ಯಕರ್ತನನ್ನು ವಿಶೇಷವಾಗಿ ಪರಿಶಿಷ್ಟ ಪಂಗಡದ ಅಧ್ಯಕ್ಷರಾಗಿರುವಂಥ ರಾಜೇಶ್ ಮಲೆಕುಡಿಯ ಅವರ ಮೇಲೆ ದ್ವೇಷದ ರಾಜಕಾರಣವನ್ನು ಇವತ್ತು ಮಾಡ್ತಾ ಇದೆ ಒಬ್ಬ ಸಾಮಾನ್ಯ ಮನೆತನದ ಒಂದು ಸಣ್ಣ ಪಂಗಡದ ಒಬ್ಬ ಕಾರ್ಯಕರ್ತ ರಾಜಕೀಯವಾಗಿ ಮೇಲೆ ಬರ್ತಾ ಇರುವುದನ್ನ ನೋಡ್ಲಿಕ್ಕೆ ಆಗದೆ ಈ ರೀತಿಯ ಘಟನೆ ನಮ್ಮ ಜಿಲ್ಲೆಯಲ್ಲಿ ನಡೀತಾ ಇದೆ ಅಂದ್ರೆ ನಮ್ಮ ಜಿಲ್ಲೆಯಲ್ಲಿ ಈ ರೀತಿಯ ಘಟನೆಗಳು ಹಿಂದೆ ನಡೀತಾ ಇರಲಿಲ್ಲ ಒಂದು ರೀತಿಯಲ್ಲಿ ವಿಚಿತ್ರವಾದ ಒಂದು ಸನ್ನಿವೇಶವನ್ನ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇವತ್ತು ಕಾಂಗ್ರೆಸ್ನವರು ಹುಟ್ಟುಹಾಕ್ತಾ ಇದ್ದಾರೆ ನಾನು ಮೊತ್ತ ಮೊದಲಿಗೆ ಪೊಲೀಸ್ ಇಲಾಖೆಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ ಈ ಆರೋಪಿಯನ್ನ ತಕ್ಷಣವಾಗಿ ಬಂಧಿಸ್ತಕ್ಕಾಗಿ ಜೊತೆಗೆ ಪೊಲೀಸ್ ಇಲಾಖೆಗೆ ಆಗ್ರಹವನ್ನು ಮಾಡ್ತಾ ಇದ್ದೇನೆ ಯಾರ ಪ್ರೇರಣೆಯಿಂದ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬೆಳ್ತಂಗಡಿಯಲ್ಲಿ ವಿಶೇಷವಾಗಿ ಈ ರೀತಿಯ ಘಟನೆಗಳು ನಡೀತಾ ಇದೆ ಅನ್ನುವಂಥದ್ರ ಬಗ್ಗೆ ಕೂಲಂಕುಷವಾದ ತನಿಖೆಯನ್ನು ಪೊಲೀಸ್ ಇಲಾಖೆ ಮಾಡಬೇಕು ಯಾಕೆಂದರೆ ಯಾರದೋ ಪ್ರೇರಣೆ ಇಲ್ಲದೆ ಈ ರೀತಿಯಾಗಿ ತಲವಾರನ್ನು ಹಿಡಿದುಕೊಂಡು ಕಳಂಜದಂಥ ಒಂದು ಗ್ರಾಮದಲ್ಲಿ ರಾಜೇಶ್ ಮಲೆಕುಡಿಯನ ಮೇಲೆ ಒಂದು ಹತ್ಯೆ ಯತ್ನ ನಡೀಬೇಕಾದ್ರೆ ಇದು ಯಾರದೋ ದೊಡ್ಡ ವ್ಯಕ್ತಿಗಳ ಪ್ರೇರಣೆ ಇಲ್ಲದೆ ನಡೀಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು ನನ್ನ ಭಾವನೆ ಹಾಗಾಗಿ ನಾನು ಪೊಲೀಸ್ ಇಲಾಖೆಯಲ್ಲಿ ಆಗ್ರಹವನ್ನು ಮಾಡ್ತಾ ಇದ್ದೇನೆ ನಾನು ಎಸ್ ಪಿ ಅವರ ಹತ್ರ ಬೆಳಿಗ್ಗೆ ಕೂಡ ಮಾತನಾಡಿದ್ದೇನೆ ಕೇವಲ ಒಬ್ಬ ವ್ಯಕ್ತಿಯನ್ನ ಹಿಡಿದು ನೀವು ಈ ಕೇಸನ್ನು ಮುಗಿಸುವ ಹಂತಕ್ಕೆ ಹೋಗಬೇಡಿ ಯಾರ ಪ್ರೇರಣೆಯಿಂದ ನಡೀತದೆ ಯಾರ ಉತ್ತೇಜನದಿಂದ ಈ ರೀತಿಯ ಘಟನೆಯನ್ನು ನಮ್ಮ ಕಾರ್ಯಕರ್ತರ ಮಾನಸಿಕ ಮಾನಸಿಕವಾಗಿ ಅವರನ್ನು ಕುಗ್ಗಿಸುವ ಪ್ರಯತ್ನವನ್ನು ಮಾಡಲಿಕ್ಕೆ ಯಾರ ಪ್ರೇರಣೆ ಇದ್ರೆ ಹಿಂದೆ ಇದೆ ಅನ್ನುವಂಥದ್ದನ್ನು ಕೂಡ ತನಿಖೆ ಅನ್ನುವಂಥದ್ದನ್ನು ಪೊಲೀಸ್ ಇಲಾಖೆಯಲ್ಲಿ ನಾನು ಆಗ್ರಹವನ್ನು ಮಾಡ್ತಾ ಇದ್ದೇನೆ ನಾನು ಈ ಸಂದರ್ಭದಲ್ಲಿ ರಾಜೇಶ್ ಮಲ್ಲಿಕುಡಿ ಅವರನ್ನು ಭೇಟಿಯಾಗಿದ್ದೇನೆ ಅವರಿಗೆ ವಿಶ್ವಾಸವನ್ನು ತುಂಬುವ ಕೆಲಸವನ್ನು ಮಾಡಿದ್ದೇನೆ ಅವರ ಕುಟುಂಬದ ಜೊತೆ ನಮ್ಮ ಇಡೀ ಸಂಘಟನೆ ಇದೆ ನಮ್ಮ ಶಾಸಕರ ಜೊತೆ ನಿರಂತರವಾಗಿ ಸಂಪರ್ಕವನ್ನು ಇಟ್ಕೊಳ್ತೇನೆ ಈ ಈ ಭಾಗದಲ್ಲಿ ಈ ರೀತಿಯ ಘಟನೆಗಳು ಆಗಬಾರದು ಅಂತ ಪೊಲೀಸ್ ಇಲಾಖೆಯ ಮುಖಾಂತರ ಪೊಲೀಸ್ ಇಲಾಖೆಗೆ ನಾನು ಆಗ್ರಹವನ್ನು ಮಾಡ್ತಾ ಇದ್ದೇನೆ ನಾನು ಆಗ್ಲೇ ಹೇಳಿದಾಗೆ ದಕ್ಷಿಣ ಕನ್ನಡ ಜಿಲ್ಲೆಗೆ ಇದೆಲ್ಲ ಹೊಸತು ಇಡೀ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಕುಸಿದಿದೆ ಕಾಂಗ್ರೆಸ್ನ ಕಾಂಗ್ರೆಸ್ ಇದೇ ರೀತಿಯ ರಾಜಕಾರಣವನ್ನು ದೇಶದಾದ್ಯಂತ ಮಾಡ್ತಾ ಇದೆ ಅದಕ್ಕೋಸ್ಕರ ನರೇಂದ್ರ ಮೋದಿ ಅವರು ಹೇಳೋದು ಕಾಂಗ್ರೆಸ್ ಮುಕ್ತ ರಾಷ್ಟ್ರ ಆಗಬೇಕು ಅಂದರೆ ಕಾಂಗ್ರೆಸ್ನ ಈ ಮಾನಸಿಕತೆ ಹೋಗಬೇಕು ಅನ್ನುವಂಥದ್ದು ಕಾಂಗ್ರೆಸ್ನ ಮಾನಸಿಕತೆ ರಾಜಕಾರಣ ಯಾವ ರೀತಿ ಅಂದರೆ ಹೆದರಿಸೋದು ಬೆದರಿಸೋದು ಸಾಮಾನ್ಯ ಜನರು ರಾಜಕೀಯದ ಹತ್ತಿರ ಬರಬಾರ್ದು ಸಾಮಾನ್ಯ ಕಾರ್ಯಕರ್ತರು ಕೆಲಸವನ್ನು ಮಾಡಬಾರ್ದು ಅನ್ನುವಂಥದ್ದೇ ಕಾಂಗ್ರೆಸ್ನ ಮಾನಸಿಕತೆ ಆ ಮಾನಸಿಕತೆ ದಕ್ಷಿಣ ಕನ್ನಡ ಜಿಲ್ಲೆಗೆ ಹೇಗೆ ಬಂದಿದೆ ಅಂತ ನಮ್ಗೆ ಗೊತ್ತಿಲ್ಲ ಅದಕ್ಕೆ ಹೇಳೋದು ನಾನು ಈ ರೀತಿಯ ಘಟನೆಗಳಾಗುವಾಗ ಅದರ ಪೂರ್ತಿಯಾಗಿ ಅದರ ತನಿಖೆಯನ್ನು ಮಾಡಿ ಯಾರಿದ್ರೆ ಹಿಂದೆ ಇದ್ದಾರೆ ಅನ್ನುವಂಥದ್ದು ಬೇಕು ನಮಗೆ ಹಾಗಾಗಿ ಈ ನಿನ್ನೆ ಘಟನೆಯ ಹಿಂದೆ ಯಾರಿದ್ದಾರೆ ಅನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗಬೇಕು ಆರೋಪಿಯನ್ನು ಈಗ ಹಿಡಿದಿದ್ದಾರೆ ತನಿಖೆಯನ್ನು ಮಾಡಲಿ ಈ ರೀತಿ ತಲವಾರು ಬೀಸುವ ಪ್ರಕ್ರಿಯೆ ತಲವಾರು ಬೀಸುವ ಘಟನೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಯಾರೂ ನೋಡಿರಲಿಲ್ಲ ಅದು ವಿಶೇಷವಾಗಿ ರಾಜಕೀಯ ಕಾರಣಕ್ಕೋಸ್ಕರ ಯಾರೋ ಗುಂಡಾಗಳು ಮಾಡೋದು ಬೇರೆ ಪ್ರಶ್ನೆ ರಾಜಕೀಯ ಕಾರಣ ಈ ರೀತಿಯ ರಾಜಕೀಯ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹಿಂದೆ ನಡಲಿಲ್ಲ ವಿಶೇಷವಾಗಿ ಬೆಳ್ತಂಗಡಿ ತಾಲೂಕಿನಲ್ಲಿ ನನಗೆ ನಡೆದದ್ದು ನೆನಪಿಲ್ಲ ಹಾಗಾಗಿ ನಮ್ಮ ಆಗ್ರಹ ಇರುವಂಥದ್ದು ಪೊಲೀಸ್ ಇಲಾಖೆಯಲ್ಲಿ ಮತ್ತೆ ಮತ್ತೆ ಆಗ್ರಹ ಇರುವಂಥದ್ದು ಇದರ ಹಿಂದೆ ಯಾರಿದ್ದಾರೆ ಯಾರ ಪ್ರೇರಣೆ ಇದೆ ಅವರ ಕಾಲ್ ರೆಕಾರ್ಡ್ಸ್ ಬೇಕಾದ್ರೆ ತೆಗಿಲಿ ಅವರ ಹಿಂದೆ ಪ್ರೇರಣೆ ಯಾರ್ದಿದೆ ಯಾರ ಉತ್ತೇಜನ ಇದೆ ಅನ್ನುವಂಥದ್ದನ್ನ ತನಿಖೆ ಮಾಡಿ ಅವರೆಲ್ಲರನ್ನ ಕಾನೂನಿನ ವ್ಯಾಪ್ತಿಯೊಳಗೆ ತಂದು ಸೂಕ್ತವಾದ ಶಿಕ್ಷೆಯನ್ನು ಕೊಡಬೇಕನ್ನುವಂಥದ್ದು ನಮ್ಮ ಆಗ್ರಹ ಹೇಳಿದ್ರೆ ಅದರ ಬಗ್ಗೆ ಯಾವ ರೀತಿ ಕ್ರಮ ನೋಡಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಕಾಪಾಡಲಿಕ್ಕೆ ಕಾಂಗ್ರೆಸ್ಸೇ ದೊಡ್ಡ ಅಡ್ಡಿ ಯಾಕಂದ್ರೆ ಈ ಜಿಲ್ಲೆಯಲ್ಲಿ ಗೂಂಡಾಗಳಿಗೆ ಪ್ರೇರಣೆ ಕೊಡುವಂಥದ್ದು ಜಿಹಾದಿ ಮಾನಸಿಕತೆ ವ್ಯಕ್ತಿಗಳಿಗೆ ಪ್ರೇರಣೆ ಕೊಡುವಂಥದ್ದು ಅವರಿಗೆ ಬೆಂಬಲ ಕೊಡುವಂಥದ್ದು ಕಾನೂನು ಬಾಹಿರ ಚಟುವಟಿಕೆಗಳಿಗೆ ಬೆಂಬಲ ಕೊಡ್ತಾ ಇರುವಂಥದ್ದು ಕಾಂಗ್ರೆಸ್ನ ಒಂದು ಹಳೆ ಚಾಳಿ ಅವರು ರಾಜಕೀಯ ಮಾಡೋದು ಇದೇ ರೀತಿ ನಾವು ಜನರ ಮಧ್ಯೆ ಹೋಗಿ ಸಾಮಾನ್ಯ ಕಾರ್ಯಕರ್ತರನ್ನು ಇಡ್ಕೊಂಡು ಸಾಮಾನ್ಯ ವ್ಯಕ್ತಿಗಳನ್ನು ಇಟ್ಕೊಂಡು ಅವರನ್ನು ರಾಷ್ಟ್ರ ಕಾರ್ಯದಲ್ಲಿ ಜೋಡಿಸಿಕೊಂಡು ಸಮಾಜ ಕಾರ್ಯದಲ್ಲಿ ಜೋಡಿಸಿಕೊಂಡು ರಾಜಕೀಯ ಮಾಡೋದು ಕಾಂಗ್ರೆಸ್ನವರು ಜಾತಿ ಆಧಾರಿತವಾಗಿ ಸಮಾಜವನ್ನು ಒಡೆಯೋದು ಅಹ್ ಕಾನೂನು ವಿರೋಧಿ ಶಕ್ತಿಗಳು ಯಾರಿದೆ ಅವರಿಗೆ ಬೆಂಬಲ ಕೊಡೋದು ಜಿಹಾದಿ ಮಾನಸಿಕತೆ ಶಕ್ತಿಗಳಿಗೆ ಬೆಂಬಲ ಕೊಟ್ಟು ರಾಜಕಾರಣ ಮಾಡೋದು ಹಾಗಾಗಿ ಇದು ವ್ಯತ್ಯಾಸ ಸ್ಪಷ್ಟ ಇದೆ ಕಾಂಗ್ರೆಸ್ನ ಕಾರಣಕ್ಕೆ ಈ ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಕುಸಿಲಿಕ್ಕೆ ಹಲವಾರು ವರ್ಷಗಳಿಂದ ಕಾರಣ ಇನ್ನು ಮುಂದೆಯೂ ಅದೇ ಕಾರಣ ಆಗ್ತದೆ ನಾವು ಅತ್ಯಂತ ಸ್ಪಷ್ಟವಾಗಿದೆ ಸಮಾಜದ ಮಧ್ಯೆ ಹೋಗ್ತೇವೆ ನಾವು ನಮ್ಮ ಕಾರ್ಯಕರ್ತರಿಗೆ ಆ ಬೆಂಬಲವಾಗಿ ನಿಲ್ತೇವೆ ಈ ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಉಳಿಬೇಕು ಎಲ್ಲರೂ ಶಾಂತಿಯುತವಾಗಿ ಬದುಕಬೇಕು ಅನ್ನುವಂಥದ್ದು ನಮ್ಮ ನಂಬಿಕೆ ಮತ್ತು ಅದಿಸೆಯಲ್ಲಿ ನಮ್ಮ ಕೆಲಸ ಬೆನಕ ಹಾಸ್ಪಿಟಲ್ ಕಳೆದ ಹದಿನೆಂಟು ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಬೆನಕ ಹೆಲ್ತ್ ಸೆಂಟರ್ ಮೇನ್ ರೋಡ್ ಉಜಿರೆ ಸಂಪರ್ಕಿಸಿ ಜೀರೋ ಏಟ್ ಫೈವ್ ಸಿಕ್ಸ್ ಟು ತ್ರೀ ಸಿಕ್ಸ್ ಸೆವೆನ್ ಸತ್ಯ ಸ್ಪಷ್ಟ ನೇರ ಸುದ್ದಿಯೊಂದಿಗೆ ಯು ಪ್ಲಸ್ ಇದು ಹೊಸತನದ ಸಂಕಲನ